ಕಣ ಕಣದಲ್ಲೂ ಸೌಂದರ್ಯ.
Muliya Jewels, creating happiness.
ರಾಷ್ಟ್ರೀಯ ಹೆದ್ದಾರಿ ತಾಗಿಕೊಂಡಿರುವ ಪೊಸೋಟು, ಕರೋಡ, ಕುಂಜತ್ತೂರು ಸೇರಿದಂತೆ ಬಹುತೇಕ ಅಂಡರ್ ಪಾಸ್ ಬಳಿ ವಾಹನ ಸವಾರರು ಅಪಾಯಕರ ಪರಿಸ್ಥಿತಿಯನ್ನು ಎದುರಿಸುತ್ತಿದ್ದಾರೆ. ಅಂಡರ್ ಪಾಸ್ನಿಂದ ಹೊರಬರುವ ವಾಹನಗಳಿಗೆ ಎದುರಿನಿಂದ ಬರುತ್ತಿರುವ ವಾಹನಗಳು ಗೋಚರಿಸದೇ ಇರುವ ಹಿನ್ನೆಲೆಯಲ್ಲಿ ಅಪಘಾತಗಳ ಪ್ರಮಾಣದಲ್ಲಿ ಗಮನಾರ್ಹ ಏರಿಕೆಯಾಗುವ ಸಾಧ್ಯತೆ ಕಂಡುಬರುತ್ತಿದೆ. ಅಂಡರ್ ಪಾಸ್ನ ತಿರುವು ಮತ್ತು ರಸ್ತೆಯ ಎಡಬಲಗಳಿಂದ ಎದುರಿನಿಂದ ಬರುತ್ತಿರುವ ವಾಹನಗಳು ಸ್ವಲ್ಪ ಅಂತರದಲ್ಲಿಯೇ ಕಾಣಿಸುತ್ತಿವೆ. ಇದರಿಂದ ತಕ್ಷಣದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ವಾಹನ ಸವಾರರಿಗೆ ಸಾಕಷ್ಟು ಸಮಯ ದೊರೆಯುವುದಿಲ್ಲ. ಪರಿಣಾಮ ಅಪಘಾತಗಳು ಸಂಭವಿಸುವ ಸಾಧ್ಯತೆಗಳು ಹೆಚ್ಚಾಗಿದೆ. ಸ್ಥಳೀಯರು ಈ ಬಗ್ಗೆ ತೀವ್ರ ಆತಂಕ ವ್ಯಕ್ತಪಡಿಸುತ್ತಿದ್ದಾರೆ. ಅಂಡರ್ ಪಾಸ್ನಲ್ಲಿ ಅಪಘಾತಗಳು ಕೂದಲೆಳೆಯ ಅಂತರಗಳಿಂದ ತಪ್ಪುತ್ತಿದ್ದರೂ ಇದಕ್ಕೊಂದು ಪರಿಹಾರವನ್ನು ಕಾಣದೆ ಇದ್ದರೆ ಮತ್ತೆ ದುಃಖಿಸಬೇಕಾಗಬಹುದೆಂಬ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಎರಡು ದಿವಸಕ್ಕೆ ಮೊದಲು ಮಂಜೇಶ್ವರ ಕರೋಡ ಅಂಡರ್ ಪಾಸ್ನಿಂದ ಹೊರಬರುತ್ತಿದ್ದ ವಾಹನಕ್ಕೆ ಅಮಿತ ವೇಗದಲ್ಲಿ ಆಗಮಿಸಿದ ಪಿಕಪ್ ವಾಹನದಿಂದ ಆಗಬಹುದಾಗಿದ್ದ ಅಪಘಾತ ಕೂದಲೆಳೆ ಅಂತರದಿಂದ ತಪ್ಪಿ ಹೋಗಿದೆ. ಈ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿ ನೋಡುವವರಿಗೆ ಭಯದ ವಾತಾವರಣ ಸೃಷ್ಟಿಸಿದೆ. ವಾಹನ ಸವಾರರು ಸ್ಥಳದಲ್ಲಿ ಯಾವುದೇ ಎಚ್ಚರಿಕೆ ಬೋರ್ಡುಗಳು ಇಲ್ಲದೇ ಇರುವುದನ್ನು ತೀಕ್ಷ್ಣವಾಗಿ ಗಮನಿಸಿ ಅವುಗಳನ್ನು ತಕ್ಷಣವಾಗಿ ವ್ಯವಸ್ಥೆಗೊಳಿಸಬೇಕು ಎಂದು ಸಂಬಂಧಪಟ್ಟವರು ಆಗ್ರಹಿಸಿದ್ದಾರೆ. ಪೊಸೋಟು, ಕರೋಡ, ಕುಂಜತ್ತೂರು ಅತಿ ಪ್ರವಾಹಯುತ ಪ್ರದೇಶ, ಹೆಚ್ಚಿನ ಸಂಖ್ಯೆಯಲ್ಲಿ ವಾಹನಗಳು ಈ ಮಾರ್ಗವನ್ನು ಬಳಸುತ್ತಿವೆ. ಆದ್ದರಿಂದ ಅಪಘಾತವನ್ನು ತಡೆಯಲು ತುರ್ತು ಕ್ರಮ ಅವಶ್ಯಕ ಎಂದು ಸ್ಥಳೀಯರು ಹೇಳುತ್ತಿದ್ದಾರೆ. ಸಂಬಂಧಪಟ್ಟವರು ಕೂಡಲೇ ಈ ವಿಷಯವನ್ನ ಗಂಭೀರವಾಗಿ ಪರಿಗಣಿಸಿ ಅಪಘಾತವನ್ನು ತಪ್ಪಿಸಲು ಸೂಕ್ತ ನಿರ್ಧಾರಗಳನ್ನು ಕೈಗೊಳ್ಳುವಂತೆ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.